ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಕರಿಯ KS Blog video YouTube channel like ಮಾಡಿ, ಶೇರ್ ಮಾಡಿ. ಈ ರೈತರಿಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ನಮ್ಮವನವರು ಬೆಳಗ್ಗೆಯಿಂದ ಸಜ್ಜಿ ಕೋದು ಹಾಕಿದ್ದಾರೆ, ಕೊಯ್ತಾ ಇದ್ದಾರೆ, ತೋರಿಸ್ತೇನೆ ಬನ್ನಿ. ನಮ್ಮವ್ವ ಬರ್ಕ ತೊಂಬ ಅಂತ ಕಳಿಸಿದ್ದಾಳೆ, ಬರ್ಕ ತೊಗೊಂಡೋಗಕ್ಕೆ ಬಂದಿದ್ದೀನಿ. ಇವಾಗ ಹೊತ್ಕೊಂಡು ಹೋಗ್ಬೇಕು ಈಗ ಬರ್ಕ. ಈ ಹಾಸಿ ತನಿ ಹಾಕ್ಬೇಕು ಇದ್ರ ಮೇಲೆ. ಬರ್ಕ ಹಾಸ್ತಾ ಇದ್ದೀನಿ ಇವಾಗ. ಬರ್ಕ ಹಾಸಿ ಅಲ್ಲಿ ಆ ಕಡೆ ಕುಟ್ರೆ ಹಾಕಿದ್ದೀವಿ ನೋಡಿ. ಬೆಳಗ್ಗೆಯಿಂದ ನಮ್ಮ ಓನರ್ ಕೋದಾರ, ಈಸ್ ಕೋದಾರ. ಇವಾಗ ಹೊತ್ಕೊಂಬಂದು ಹಾಕ್ಬೇಕು, ಬರ್ಕದಾಗ ಹಾಕ್ಬೇಕು ಬಂದು. ಈಗ ಹೊತ್ಕೊಂಬರಕ್ಕೆ ಹೋಗ್ಬೇಕು ಈಗ. ಅಲ್ಲಿ ಕೊಯ್ತಾ ಇದ್ದಾರೆ ನೋಡ ನಮ್ಮ ಓನರ್. ನಮ್ಮ ಸಣ್ಣಮ್ಮ ಹೊತ್ಕೊಂಬರ್ತಾಯಿದ್ದಾಳೆ ಪುಟ್ಟಿನ. ನಾನೊಂದು ಪುಟ್ಟಿ ಹೋಗಿ ಹೊತ್ಕೊಂಬರಕ್ಕೆ. ಬೆಳಗ್ಗೆಯಿಂದ ಈ ಕಡೆ ಇದ್ದಾರಲ್ಲ, ಇಷ್ಟು ಕೋದಿದ್ದಾರೆ. ನಮ್ಮ ಸಣ್ಣವ್ವ ಈಕಿ, ಸಣ್ಣವ್ವ. ಅಲ್ಲಿ ನಮ್ಮವ್ವ ಆಕಿ. ಅಲ್ಲೇ ಕೋದು ಪುಟ್ಟಿ ತುಂಬಿಸಿದಾಳೆ ನಮ್ಮವ್ವ. ಪುಟ್ಟಿ ತಗೊಂಡು ಹೋಗ್ಬೇಕು ಈಗ. ಪುಟ್ಟಿ ಹೊತ್ಕೊಂಡು ಹೋಗ್ಬೇಕು. ಇಷ್ಟು ಕೋದಾರ, ಇನ್ನು ಇದು ಓಟ ಇದೆ ಇನ್ನು ಕೊಯ್ಯೋದು. ನಾಳೆ ಒಂದು ದಿನ ಆದ್ರೆ ಆಗುತ್ತೆ, ಇನ್ನೂ ಭಾಳ ಐತೆ ಕೊಯ್ಯೋದನ್ನು. ಬೆಳಗ್ಗಿಂದ ಇಷ್ಟೇ ಕೊಯ್ದಿದ್ದಾರೆ ಸ್ವಲ್ಪ. ಒಂದು 12 ಗಂಟೆಲಿದ್ದ ನಿಂತಾರೆ ಕೊಯ್. ನಾನು ಪುಟ್ಟಿ ಹೊತ್ತೊಂದು ಹೋಗ್ಕೊಂಡಿದ್ದೀನಿ ಇವಾಗ. ಈ ರೈತರಿಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೊತ್ಕೊಂಡೋಗಿ ಆ ಬರ್ಕದಾಗ ಹಾಕ್ಬೇಕು. ಕಾಣ್ತಾ ಇದೆಯಲ್ವ ಫ್ರೆಂಡ್ಸ್? ಇಲ್ಲಿ ಕುಟ್ರಿ ಹಾಕ್ಬೇಕು, ಈ ಥರ ಒತ್ತಾಕ್ಬೇಕು ಅಷ್ಟನ್ನು. ಕೋದ್ ಕೋದಂಗೆಲ್ಲ ನಮ್ಮವನವ್ರು ಕೋದ್ ಕೋದಂಗೆ ಅಷ್ಟು ಇಲ್ಲಿ ಕುಟ್ರಿ ಹಾಕ್ಬೇಕು ಬಂದು. ಆ ಕಡೆ ಮುಂಜಾನಿದ್ದ ನಮ್ಮವನವ್ರು ಕೋದಾರ. ಕೊಯ್ತಾ ಇದ್ದಾರೆ ನಮ್ಮವನವ್ರು. ಆ ಕಡೆ ಇನ್ನೂ ಕೊಯ್ಯೋದಿದೆ, ಅಷ್ಟು ಭಾಳ ಐತೆ ಇನ್ನೂ ಕೊಯ್ಯೋದು. ಇಲ್ಲಿ ಅದಾವ ನಮ್ಮವ್ವ. ಕೊಯ್ಬೇ ಜಲ್ದಿ ಪುಟ್ಯಾಕ ಹಾಕವನ. ನಮ್ಮವ್ವ ಕೋದ್ ಕೋದ್ ಪುಟ್ಯಾಗ ಹಾಕ್ತಾಳೆ, ನಾನು ಒತ್ತಾಕ್ಬೇಕು. ಕೊಯ್ ಜೈ ಜಲ್ದಿ. ಅಲ್ಲಿ ನಮ್ಮ ಸಣ್ಣ ಹಾಕ ಕೊಯ್ಯಾಳ.